Watch full episodes on Jio Hotstar.
ನಾನು ಆಂಟಿ ಸೂರಿಗೆ ಲಾಡು ಮಾಡೋಕ್ ಹೇಳಿದ್ದೆ, ಆದ್ರೆ ಈ ಮೆಣಸಿನ ಘಾಟಿ ಎಲ್ಲಿಂದ ಬರ್ತಾ ಇದೆ?
ಇದೊಂದು ಸೈಬೀರಿಯನ್ ಟೈಗರ್. ಇದನ್ನ ಸೈಬೀರಿಯಾದಿಂದ ಟ್ರಾನ್ಸ್ಪೋರ್ಟ್ ಮಾಡಲಾಗ್ತಿತ್ತು. ಆದ್ರೆ ಗೊತ್ತಾಗ್ದಿರೋ ಹಾಗೇನೆ ಕೇಸ್ ನ ಮುರ್ಕೊಂಡು ಹೊರ ಹೋಗಿದೆ. ಅಧಿಕಾರಿಗಳು ಮಾಡರ್ನ್ ಸಿಟಿನಲ್ಲಿ ಅದನ್ನ ಹುಡುಕ್ತಾ ಇದ್ದಾರೆ. ಜನರು ಸುರಕ್ಷಿತವಾಗಿರೋದಕ್ಕೆ ನಿಮ್ಮ ಮನೆ ಬಾಗ್ಲು ಕಿಟಕಿಗಳನ್ನ ಮುಚ್ಕೊಳ್ಳಿ.
ಟೈಗರ್ ಎಲ್ಲಾನು ಕ್ಲೋಸ್ ಮಾಡ್ಬಿಡಿ. ಅರೇ, ಮನುಷ್ಯರಿಂದ ನಮಗೆ ಬೇಕಾದಷ್ಟು ತೊಂದರೆ ಆಯ್ತು, ಈಗ ಸೈಬೀರಿಯನ್ ಟೈಗರ್ ಬೇರೆ ಬಂದಿದೆ. ಅದ್ರ ನಾನು ತೊಂದರೆ ಆಗ್ಬೇಕಾ ನಮಗೆ?
ಅಂಕಲ್ ಸೂರಿ, ನೀವೆಲ್ಲ ಯಾಕೆ ಇಷ್ಟೊಂದು ಹೆದರ್ಕೋತಿದ್ದೀರಾ? ಆ ಸೈಬೀರಿಯನ್ ಟೈಗರ್ ಏನ್ ನಮ್ಮ ಮನೆ ಒಳಗೆ ಬಂದ್ಬಿಡುತ್ತಾ?
ಪಿನಾಕಿ!
ಹ್ಯಾಪಿ, ಏನಾಯ್ತು?
ಹ್ಯಾಪಿ, ಏನಾಯ್ತು?
ಟೈಗರ್!
Oh no,
tiger! ಈಗ ನಾವು ಆ ಟೈಗರ್ನ ಹುಡ್ಕೋದಿಕ್ಕೆ ಅದ್ರ ಹೆಜ್ಜೆ ಗುರುತನ್ನ ಫಾಲೋ ಮಾಡೋಣ.
ನಡಿ ಪಿನಾಕಿ.
ಅಯ್ಯೋ ಹ್ಯಾಪಿ!
ಅಯ್ಯೋ, ಸಾರಿ ಪಿನಾಕಿ, ನಡಿ.
ಫ್ರಿಡ್ಜ್ ಇಂದ ಐಸ್ ಕ್ರೀಮ್ ಮಾಯಾ. ಓಫ್, ಇಷ್ಟು ತಣ್ಣಗಿರೋ ಗಾಳಿ ಮತ್ತೆ ಎಸಿ ಇಷ್ಟು ಜೋರಾಗ. ಇದು ಖಂಡಿತ ಸೈಬೀರಿಯನ್ ಟೈಗರ್ ಕೆಲ್ಸಾನೇ ಅಂತ ಅನ್ನಿಸ್ತಾ ಇದೆ.
Siberian white tiger.
ಅಯ್ಯೋ, ಯಾಕೆ ಹೋಗುದ್ರಿ ಕರ್ನಲ್ ಅವರೇ?
ಸಾರಿ ಬಾಬಿ ಅವರೇ, ಅದು ಕಿರ್ಚಿಲ್ಲ, ಅದ್ರ ಗರ್ಜನೆ ಜೋರಾಗಿತ್ತು. ಟೈಗರ್ಗೆ ಮಿಸ್ಗೈಡ್ ಮಾಡೋದಿಕ್ಕೆ ಈ ತರ.
ಆ ಟೈಗರ್ ಲಿವಿಂಗ್ ರೂಮ್ ಕಡೆ ಹೋಗಿದೆ, ಬನ್ನಿ.
ಎಲ್ರೂ ನಿಧಾನಕ್ಕೆ ಹೋಗಿ. ಈ ಟೈಗರ್ ಎಲ್ಲಿ ಬಚ್ಚಿಟ್ಕೊಂಡಿದೆ? ಲಟ್ಟಣಿಗೆ ತಿರುಗಿಸಿ.
ಅಲ್ಲಿದೆ.
ಕರ್ಟನ್ ಹಿಂದೆ.
ಬನ್ನಿ ಹ್ಯಾಪಿ, ಗಪ್ಪು.
ಏನು ನಾವಾ? ಅಪ್ಪ ದೇವ್ರೆ, ಟೈಗರ್ ನಮ್ಮನ್ನ ತಿನ್ಬಾರ್ದು. ಅಯ್ಯೋ ದೇವ್ರೆ, ಟೈಗರ್ ನಮ್ಮನ್ನ ತಿನ್ಬಾರ್ದು.
ಅರೆ ವಾವ್, ಎಷ್ಟು ಕ್ಯೂಟ್! ಇದು ನೋಡಕ್ಕೆ ಫ್ಲಫಿ ಆಗಿ, ಚಬ್ಬಿ ಆಗಿ, ಕ್ಯೂಟ್ ಆಗಿರೋ ವೈಟ್ ಟೈಗರ್ ಬೇಬಿ.
ದೊಡ್ಡದಾಗಿದ್ರು ನಾವೇನ್ ಹೆದರ್ಕೋತಿದ್ವಾ? ಏ ಚೋಟು, ಬಾ ಡ್ಯಾನ್ಸ್ ಗಿನ್ಸ್ ಆಡು.
ಕ್ಯಾಚ್ ಹಿಡಿ. ಹಾ.
ಹಲೋ.
ಹಾ, ಏನ್ ಬೇಕು?
ಇಲ್ಲಿ ಏನಾದ್ರೂ ಟೈಗರ್ ಬಂದಿತ್ತಾ? ಹಾ,
ನೀವ್ಯಾರು?
ಗೊತ್ತಾಗಲ್ವಾ? ನಾನೊಂದು ಬೇಟೆಗಾರ ಅಲ್ಲ, ನಾನು ಜಾನ್ ಜಾನಿ ಜನಾರ್ದನ್. ನಾನು ಅನಿಮಲ್ ರೆಸ್ಕ್ಯೂ ಅವನು. ನೀವು ನನ್ನಿಂದ ಏನು ಮುಚ್ಚಿಡೋದಕ್ಕಾಗೋದಿಲ್ಲ, ಅನಿಮಲ್ಸ್ ಮೇಲೆ ಆಣೆ.
ಬಲೆ ಹಾಕಿ ಏನೋ ಎಡವಟ್ಟಿದ್ಯಲ್ಲ. ನಿಮಗನ್ಸತ್ತಾ ನಾನ್ ಅದನ್ನ ನನ್ ಸ್ಕೂಲ್ ಬ್ಯಾಗಲ್ಲಿ ಬಚ್ಚಿಟ್ಟಿದೀನಿ ಅಂತ? ಏನ್ ಹೇಳ್ತೀಯೋ ಹ್ಯಾಪಿ?
ಅವನು ಹೇಳಿದರ್ಥ ಆ ಚೋಟು ಟೈಗರ್ನ ಸ್ಕೂಲ್ ಬ್ಯಾಗ್ ಅಲ್ಲಿ ಬಚ್ಚಿಡ್ಬೇಕು ಅಂತ.
ಹೇ ಚೋಟು, ಬಾಲ್ನ ಹಿಡ್ಕೊ ಹೋಗು.
ಸಕ್ಸಸ್.
ಹಾ?
ಹಾ?
ಅಯ್ಯೋ
ಅಯ್ಯೋ, ನನ್ನ ಮನೆ ಒಳಗ್ ಬಿಡು. ಹಾ ಹ್ಮ್ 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 ಈ ಹೆಜ್ಜೆ ಗುರುತು ನಿಂದ ಹಾಗಾದ್ರೆ? ಹಾ ಹ್ಮ್
ಅಯ್ಯೋ ನಿಂತ್ಕೊಳ್ಳಿ. ಇಲ್ಲ ಜಾಲಿ ಅಂಕಲ್, ಈ ಪಗ್ ಮಾರ್ಕ್ಸ್ ಎಲ್ಲ ನಮ್ ಜಾಗಿ ಗಪ್ಪುದು.
ಹ್ಮ್ ಹ್ಮ್
ಹಾ.
ಹಾ ಹಾ, ನನ್ನ ನೀನು ಗೂಬೆ ಅಂತ ಅನ್ಕೊಂಡಿದ್ಯಾ? ನನಗೆ ಅದ್ರ ವಾಸನೆ ಗೊತ್ತಾಗತ್ತೆ, ಅನಿಮಲ್ಸ್ ಮೇಲಾಣೆ.
ಸ್ಮೆಲ್ ನೋಡೋದಕ್ಕೆ ನಮ್ ಡಾಗಿ ಗಪ್ಪುನೇ ಸಾಕು. ಇಲ್ಲಿ ಕೇಳಿ, ಇಲ್ಲಿ ಯಾವ್ದು ಟೈಗರ್ ವೈಗರ್ ಯಾವುದು ಇಲ್ಲ. ನಾವೀಗ ಅರ್ಜೆಂಟ್ ಎಲ್ಲೋ ಹೋಗ್ಬೇಕಾಗಿದೆ. ಮತ್ತೆ ನೀವು ಹೊರಡಿ, ಮೀಸೆ ತಿರುಗಿಸಿ.
ಇದೀಗ ಬಂದ ಸುದ್ದಿ, ಸೈಬೀರಿಯನ್ ಟೈಗರ್ ಓಡೋಗಿಲ್ಲ, ಅದನ್ನ ಓಡಿಸಿದಾರೆ ಅಂತ ಸುದ್ದಿ ಬರ್ತಾ ಇದೆ. ಆ ಟೈಗರ್ನ ಯಾಕೆ ಓಡಿಸಿದ್ರು ಅಂತ ಈಗ ಮುಂದೆ ಗೊತ್ತಾಗತ್ತೆ. ಸಾಕ್ ನಿಲ್ಸಿ ನ್ಯೂಸ್ನ.
ಹಾ ಹಾ.
ಟೈಗರ್ ನನ್ನ ಕೈಗೆ ಸೇರೋವರೆಗೂ ಯಾರು ಇಲ್ಲಿಂದ ಎಲ್ಲೂ ಹೋಗೋ ಹಾಗಿಲ್ಲ, ಅನಿಮಲ್ಸ್ ಮೇಲೆ ಆಣೆ.
ಓ, ಹಾಗಾದ್ರೆ ಆ ಕಳ್ಳ ನೀವೇನಾ? ಟೈಗರ್ನ ಕದಿಯೋಕ್ ನೋಡಿ ಓಡ್ ಹೋದೋರು. ಅಂಕಲ್, ನನ್ ಮಾತ್ ನಂಬಿ ನೀವಿಲ್ಲಿಂದ ಓಡ್ ಹೋಗಿ. ಟೈಗರ್ ಹಿಡಿಯೋ ನೆಪದಲ್ಲಿ ಸುಮ್ನೆ ಭೂತದ ಕೈಲ್ ಸಿಕ್ಕಾಕೋಬೇಡಿ. ಈ ಮನೆ ಹಾಂಟೆಡ್ ಅಂಕಲ್, ಹಾಂಟೆಡ್.
ಹಾಂಟೆಡ್? ನನ್ನ ಮತ್ತೆ ಗೂಬೆ ಅನ್ಕೊಂಡಿದ್ಯಾ? ಈ ಲಾಕೆಟ್ ನನ್ನ ಹತ್ರ ಇರೋವರೆಗೂ ಯಾವ ಭೂತ ಗೀತಾನು ನನ್ನ ಹತ್ರ ಬರೋದಿಲ್ಲ, ಆಯ್ತಾ?
ನನಗನ್ಸುತ್ತೆ ಇವನಿಗೆ ನಕಲಿ ಲಾಕೆಟ್ ಕೊಟ್ಟು ಯಾರೋ ಇವನ್ನ ಫೂಲ್ ಮಾಡಿದಾರೆ ಅಂತ. ಲಟ್ಟಣಿಗೆ ತಿರುಗಿಸಿ. ಹಾ
ಸರಿ, ಹಾಗಾದ್ರೆ ಇವ್ರಿಗೆ ಭೂತದ ಚೇಷ್ಟೆ ಡೆಮೋನ ತೋರ್ಸೇ ಬಿಡೋಣ.
ಈಗ ಡೆಮೋನ ನಾನ್ ಶುರು ಮಾಡ್ತೀನಿ. ಹಾ.
ಇಲ್ಲಿ ಪ್ರತಿಯೊಬ್ರು ಭೂತಾನೆ.
ಹಾ,
ಏನಿದೆಲ್ಲ? ಏನ್ ನಡೀತಾ ಇದೆ ಇಲ್ಲಿ? ಇವರೆಲ್ಲ ಏನೇ ಜಾದೂ ಮಾಡಿದ್ರು ಕೂಡ ಇವರೆಲ್ಲ ನಾನು ಬೀಸುವಂತ ಬಲೆಯಲ್ಲಿ ಸಿಕ್ಕಾಕೊಳ್ಳೇಬೇಕು. ಇದ್ರ ವಾಸನೆಯಿಂದ ಆ ಟೈಗರ್ ಎಲ್ಲೇ ಇದ್ರು ನನ್ನ ಹತ್ರ ಓಡ್ ಬರ್ಬೇಕು ಈಗ.
ಅಯ್ಯೋ ಚೋಟು, ನಿಂತ್ಕೋ.
ಈ ತರ ಮಕ್ಕಳಾಟ ಮಾಡಿ ಭೂತ ಚೇಷ್ಟೆ ಅಂತ ನನ್ನ ಯಾರು ಹೆದರ್ಸೋದಕ್ಕಾಗೋದಿಲ್ಲ, ಅರ್ಥ ಆಯ್ತಾ?
ಮಕ್ಕಳಾಟನಾ? ಧೈರ್ಯ ಇದ್ರೆ ಇದರಿಂದ ಬಚಾವಾಗಿ ತೋರ್ಸು.
ಬಹಳ ಆಯ್ತು, ಇದನ್ ತಗೋ, ಇದನ್ ತಗೋ. ಓ ನೋ, ಸತ್ನಲ್ಲಪ್ಪ ತವಾ ಏಟಿಂದ.
ಈಗ ನೋಡು ನನ್ನ ಭೂತಚೇಷ್ಟೆಯ ಚಮತ್ಕಾರ.
ಕಾಪಾಡಿ ಕಾಪಾಡಿ!
ಹಾಯ್.
ಹಿಂದೆ ಕಾಲ್ಗಳು, ಮುಂದೆ ತಲೆ ಬೇಡ. ಅಯ್ಯಯ್ಯೋ, ಎಲ್ಲೋಗ್ಲಿ, ಏನ್ ಮಾಡ್ಲಿ? ನಿನ್ಗೂ ಒಂದ್ ಬಲೆ ಹಾಕ್ತೀನಿ.
ಅಯ್ಯೋ, ನನ್ನ ಕಾಲ್ಗಳು ಸಿಕ್ಕಾಕೊಂಡ್ವಲ್ಲಪ್ಪ.
ಆ ಬ್ಯಾಗಲ್ಲಿ ಏನಿದೆ?
ಓ ನೋ!
ಆಹಾಹಾ, ನನ್ ಜಾಕ್ ಪಾಟ್ನ ನಿನ್ ಬ್ಯಾಗಲ್ಲಿ ಬಚ್ಚಿಟ್ಕೊಂಡಿದ್ದ. ಈಗ ನನ್ ಲಾಟ್ರಿನ ಯಾರ್ ಕಿತ್ಕೋತಾರ ನೋಡ್ತೀನಿ. ಹೇಯ್, ಎಲ್ಲೋಗ್ತೀಯಾ?
ಏ ನಿಂತ್ಕೋ ನಿಂತ್ಕೋ.
ಜಾಲ್ ಜಾಲಿ ಜನಾರ್ದನ್, ನನ್ನಿಂದ ತಪ್ಪಿಸ್ಕೊಂಡು ಎಲ್ಲಿ ಹೋಗ್ತ್ಯಾ? ಬಲೆ ಬೀಸ್ತೀನಿ ನೋಡು.
ತಗೋ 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 ತಗೋ.
ಹಾ, ಅಲ್ಲಾಡ್ಬೇಡ ಗಪ್ಪು. ನನ್ ಮೇಕಪ್ ಇಂದ ನಿನ್ನ ಥೇಟ ಟೈಗರ್ ಬೇಬಿ ತರನೇ ಮಾಡ್ತೀನಿ. ಅವ್ನ್ ಬಂದಿರೋನು ಕನ್ಫ್ಯೂಸ್ ಆಗ್ಬಿಡ್ತಾನೆ. ಹಾ
ಗಪ್ಪು ಭೂತ ಚೇಷ್ಟೆಯಿಂದ ಡೈರೆಕ್ಟ್ ಆಗಿ ಟೈಗರ್ ಆಗ್ಬೋದಲ್ಲ, ಮೇಕಪ್ ಮಾಡಿ ಯಾಕೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ?
ಆಹಾ, ಇಷ್ಟೊತ್ತು ನನ್ ಬುದ್ಧಿ ಮೂಳೆ ಕಡಿಯಕ್ ಹೋಗಿತ್ತು, ಮೂಳೆ ಮುರ್ಕೊಂಡು.
ಏ ಟೈಗರ್ ನಿಂತ್ಕೋ, ನಾನು ನಿನ್ನ ಹಿಡಿತೀನಿ. ಆಹಾ, ಅಯ್ಯೋ, ಎರಡು ಸೈಬೀರಿಯನ್ ಟೈಗರ್ಸ್.
ಈಗ ಹೇಳಿ ಜಾಲಿ ಅಂಕಲ್, ಇದ್ರಲ್ಲಿ ನಿಜವಾದ ಟೈಗರ್ ಯಾವ್ದು ಮತ್ತೆ ಜಾಲಿ ಟೈಗರ್ ಯಾವ್ದು?
ಆಹಾ, ಇನ್ನೊಂದು ಭೂತ ಟ್ರಿಕ್ಕ. ಆದ್ರೆ ಜಾನ್ ಜಾನಿ ಜನಾರ್ದನ್ ಯಾವ್ದಕ್ಕೂ ಕಮ್ಮಿ ಇಲ್ಲ. ತಗೋ ಕಿಟಿ ಕಿಟಿ ಕಿಟಿ. ಅದೇ ನಿಜವಾದ ಸೈಬೀರಿಯನ್ ಟೈಗರ್, ನನ್ನ ಜಾಕ್ ಪಾಟ್. ಸಿಕ್ತು ನನ್ಗೆ. ಮೊದ್ಲಿಂದ ಹೋಗ್ಬೇಕು.
ಟೈಗರ್ ಬೇಬಿನ ನೀನ್ ಎಲ್ಲೂ ತಗೊಂಡ್ ಹೋಗ್ತಾ ಇಲ್ಲ.
ನನ್ ದಾರಿಗೆ ಅಡ್ಡ ಬರ್ಬೇಡ.
ಅಂಕಲ್ ಸೂರಿ, ಈಗ ಟೈಗರೇ ತನ್ನನ್ ತಾನ್ ಕಾಪಾಡ್ಕೋಬೇಕು. ಏನ್ ಹೇಳ್ತೀರಾ?
ಈ ಮರಿಯಾಗಿ ಟೈಗರ್ ಇಷ್ಟು ಬೇಗ ಇಷ್ಟು ದೊಡ್ಡದಾಗಿ ಹೇಗಾಗೋಯ್ತು? ಅಯ್ಯೋ ಅಯ್ಯೋ ತಲೆ ಬುರುಡೆ. ಅಯ್ಯೋ, ಇಲ್ಲೂ ಒಂದ್ ತಲೆ ಬುರುಡೆ. ಏನ್ ಮಾಡ್ಲೀಗ? ಅಯ್ಯೋ ಹುಲಿ!
ಹ್ಯಾಪಿ, ಸಹಾಯ ಮಾಡು.
ಅಯ್ಯೋ, ಇದು ನನ್ನ ಕೊನೆ ಬಲೆ.
ಮುಗೀತು ಕೆಲ್ಸ.
ನನ್ನ ಎಲ್ಲ ಬಲೆಗಳು ಖಾಲಿಯಾಗಿದೆ. ಈ ಭೂತ ಫ್ಯಾಮಿಲಿನ ನಾನು ಬಿಡೋದಿಲ್ಲ.
ಪಿನಾಕಿ, ಪವರ್ ಕಟ್.
ನಿನಗೇನು ಆಗಿಲ್ಲ ತಾನೇ? ಈಗ ಇದಕ್ಕೇನ್ ಮಾಡೋದು?
ಸಿಟಿ ಝೂ ಕರೆಕ್ಟ್ ಆಗಿರುತ್ತೆ. ಏನ್ ಬಬ್ಲಿ ಅವ್ರೆ?
ಅಯ್ಯೋ ಇಲ್ಲ ಇಲ್ಲ, ಇದು ಸೈಬೀರಿಯನ್ ಟೈಗರ್ ಕಬ್. ಯಾವ್ದಾದ್ರು ತಣ್ಣಗಿರೋ ಜಾಗದಲ್ಲಿರ್ಬೇಕು.
ಹಾಗಾದ್ರೆ ಕೆಫೆಟೇರಿಯಾ ಇಲ್ಲ ಅಂದ್ರೆ ಮಲೇರಿಯಾ. ಅಯ್ಯೋ, ಈಗ ನಾವು ಸೈಬೀರಿಯಾಗೆ ಹೋಗ್ಬೇಕಾ?
ಆ ಹ್ಯಾಪಿ, ನೀನ್ ನನ್ ಮನ್ಸಿನ ಮಾತೇ ಹೇಳ್ಬಿಟ್ಟೆ.
ಹಾ ಹಾ, ಹಾಗಾದ್ರೆ ಸರಿ. ಭೂತಗಳ ಟೆಲಿಪೋರ್ಟಿಂಗ್ ಇಂದ ಏನಾದ್ರೂ ಸಹಾಯ ಆಗೇ ಆಗುತ್ತೆ. ಇದನ್ನ ಸೈಬೀರಿಯಾಗೆ ಬಿಟ್ಟು ಬಂದ್ರೆ ಆಯ್ತು. ನಡಿ ಪಿನಾಕಿ, ನಡಿ.
ಒಂದ್ ನಿಮಿಷ ಇರಿ.
ಅರೇ, ಮಕ್ಕಳಿಗಂತೂ ಒಂದ್ ನಿಮಿಷನೂ ತಾಳ್ಮೆ ಅನ್ನೋದೇ ಇರೋದೇ ಇಲ್ಲ. ನೋಡು, ಈಗ್ಲೇ ಬಂದ್ಬಿಡ್ತಾರೆ. ಹ್ಯಾಪಿ, ಏನಾದ್ರೂ ಮಾಡಕ್ ಮುಂಚೆ ಯೋಚನೆ ಮಾಡಿ ಮಾಡ್ಬೇಕು. ಸೈಬೀರಿಯಾಗ ಹೋಗಿದ್ದ ಸ್ವೆಟರ್ ಹಾಕೊಳ್ದೇನೆ. ನನ್ಗನ್ಸುತ್ತೆ ನಿನ್ ತಲೆಲಿರೋ ಬುದ್ಧಿನೂ ಜಡ್ ಹಿಡ್ದೋಗ್ಬಿಟ್ಟಿದೆ ಅಂತ.
Watch India's largest kids library only on Jio Hotstar. Download the app now.